ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಬೆವರಿಗೊಂದು ಭರವಸೆ ಬಿಗ್ ಬ್ರೇಕಿಂಗ್ ಕಿತ್ತೂರು ನಂಗೆ ಈ ಬಾರಿ ನಿಗಮ ಮಂಡಳಿ ಸ್ಥಾನ ಸಿಗುವ ನಿರೀಕ್ಷೆ ಇದೆ ಹಾಲಿ ಶಾಸಕರು ಮಾತು ಕೊಟ್ಟಿದ್ದಾರೆ ಅಂದ್ರು ಕಾಂಗ್ರೆಸ್ ಲೀಡರ್ ಶಂಕರಹೊಳಿ ಬೆಳಗಾವಿ ಹೌದು ಕಳೆದ ಕೆಲ ದಿನಗಳ ಹಿಂದಷ್ಟೇ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾ ಜಿಲ್ಲಾ ಪಂಚಾಯಿತಿ ಸದಸ್ಯರು ಮಾಜಿ ಕೆಪಿಸಿಸಿ ಸದಸ್ಯರಾದ ಶ್ರೀ ಶಂಕರಹೊಳಿ ಹಾಗೂ ಬೆಂಬಲಿಗರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ನಾನು ಸಹ ಈ ಬಾರಿ ಕಿತ್ತೂರು ನಾಡಿನಿಂದ ನಿಗಮ ಮಂಡಳಿ ಸ್ಥಾನದ ನಾಮನಿರ್ದೇಶಿತ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿಯಾಗಿದ್ದು ಸತತವಾಗಿ ಪ್ರಯತ್ನ ಮಾಡ್ತಿದ್ದೇನೆ ಎಂದು ಹೇಳಿ ಚುನಾವಣಾ ಪೂರ್ವದಲ್ಲಿ ಹಾಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ತಾಯಿ ಮೇಲೆ ಪ್ರಮಾಣ ಮಾಡಿ ನಿಮಗೆ ನಿಗಮ ಮಂಡಳಿ ಸ್ಥಾನ ಎಂದು ಮಾತು ಕೊಟ್ಟಿದ್ದಾರೆ ಎಂದರು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ ಕಾಂಗ್ರೆಸ್ ಶಾಸಕರ ಸಾಧನೆ ಬಗ್ಗೆ ಟೀಕೆಯ ಬಗ್ಗೆ ಮಾತನಾಡಿದ ಹುಳಿ ಚರ್ಚೆಗಾಗಿ ಬಹಿರಂಗ ಸವಾಲಿಗೆ ಆಹ್ವಾನ ನೀಡಿದ್ದಾರೆ ಇನ್ನು ಕಿತ್ತೂರು ಕ್ಷೇತ್ರದ ನಿಗಮ ಮಂಡಳಿಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಪ್ರಶ್ನೆ ಕೇಳಿದ್ದನ್ನು ಇಲ್ಲಿ ಸ್ಮರಣೆ ಮಾಡಬಹುದು ಮೂಕರ ಮಾಡುವಂತ ಪ್ರಯತ್ನ ಮಾಡ್ತೀವಿ ನಿಗಮ ಮಂಡಳಿಗಳು ಯಾವ ಬಂದಿಲ್ಲ ಸರ್ ಅಧ್ಯಕ್ಷ ಅದಕ್ಕೋಸ್ಕರ ನೋಡೋಣ ಅದ್ರ ಬಗ್ಗೆ ಸಿಎಂ ಅವರು ಅಧ್ಯಕ್ಷರ ನಿರ್ಧಾರ ಮಾಡಬೇಕು ಅವ್ರು ನಾನು ಬೇಕಾದ್ರೆ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ ಇಷ್ಟೋಟ ಶಕ್ರೇ ಗೊತ್ತೈತಲ್ಲ ಬೆಳಗಾವಿ ಜಿಲ್ಲಾ ಉಪಸ್ಥರ ಆಗತಕ್ಕಂತ ಸತೀಶಣ್ಣ ಜಾರ್ಕೊಳ್ಳಿ ಅವರ ಪ್ರಾಯ ನಮಸ್ಕಾರಜಿ ಕೋರುವದನೆ ಸುತಾ ಕಿಂಡಿ ಅರ್ಜಿ ಕೋರ್ತೋದನೆ ನಾನು ಕಿಂಡಿ ಹಾ ಅರೆ ಇಸಲ ಫಡಾ ಮಾಡಿ ಹಾ ಮತ್ತೊಂದು ಕಿಂಡಿ ನಾನ್ ಬಿ ಪುಷ್ಟಾಯ ಹಾ ಕೇಳಿದಾಗ ಹಾ ಈ ಅರ್ಜಿ ಕೂಡ ಮಾಡಿಸಲ ಹಾ ನಾನು ಆ ನಂಬಿ ಬಿಟ್ಟಿದೆ ಹಾ ಅಕಸ್ಮತ್ ಬಾಬಾ ಸಾಹೇಬರಿಗೆ ಟಿಕೆಟ್ ಸಿಕ್ತು ಹಾ ಮನ ಸರ್ಕಾರ ಕೊಟ್ಟಿದವು ಹಾ ಅವರಿಗೂ ಮುಗಿದ ಬಿಟ್ಟ ಅವರಿ ಬಿಟ್ಕೊಂಡ್ರು ಹಾ ನಾವು ಅವರಕ ಮದರ ಸೇವಾ ಮಾಡಿದೋ ಇಲೋ ನನ್ನ ಅಲ್ಲ ಸರ್ ಏನಾರು ಈಗ ಸುಮ್ಮನೆ ಇದ್ರೆ ಸಾಲ್ ಸರ್ ಎಲ್ಲ ಶಾಸಕರು ಮಾಡಲಿ ಅಂತ ಹೇಳ್ಬಿಟ್ಟು ಏನಾರು ನೀವು ಏನೋ ಪ್ರಯತ್ನ ನಡೆಸಿದಿರಾ ನಿಗಮ ಮಂಡಳಿದಕ್ಕೆ ಅಂತ ನಾವು ಕೇಳ್ತಾ ಇದ್ದೀವಿ ಟವಲ್ ಏನಾರು ಆಸಿದ್ದೀರಾ ಯಾಕಪ್ಪ ಅಂತಂದರೆ ಬಾಬಾ ಸಾಹೇಬ್ ಪಟೇಲ್ ಅವ್ರಿಗಿಂತ ಪ್ರಭಾವಿ ವ್ಯಕ್ತಿ ರಾಜಕೀಯ ಪಟುಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಶಂಕರಹೊಳಿ ಹಾಗಾಗಿ ಯಾರಾದರೂ ನಿಮ್ಮ ಒಂದು ಗಾಡ್ ಫಾದರ್ ಜೊತೆ ಅವ್ರ ಹತ್ರ ಏನಾರು ಡಿಸ್ಕಶನ್ ಮಾಡಿದ್ದೀರಾ ಓಕೆ

ಕೊಟ್ಟಾರೆ ಈಗ ನಿಗಮ ಮಂಡಳಿಗೆ ನೀವು ಒಂದು ರೀತಿ ಆಕಾಂಕ್ಷಿ ಓಕೆ ಓಕೆ ಹಾಂ ಯಾರಿಗಾದ್ರೂ ಅರ್ಜಿಯಲ್ಲಿ ಕೊಟ್ಟಿದ್ದೀರಾ ಓಕೆ ಪ್ರಯತ್ನ ಅಂತೂ ನಿರಂತರವಾಗಿದೆ ಓಕೆ ಸರ್ ಇನ್ನೊಂದು ಇನ್ನೊಂದು ಇದಿದೆ ಸರ್ ನೀವು ಹಾಂ ಓಕೆ ಸರ್ ಈಗ ಬರ್ತಕ್ಕಂಥ ಇನ್ನು ಕೆಲವೇ ಟಿ ಪಿ ಜೆಡ್ ಪಿ ತಯಾರಾಗಿ ಅಂತ ಹೇಳ್ತಾವೆ ನಿಮ್ಮ ಕೆ ಪಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಮತ್ತು ಜಿಲ್ಲಾ ಪಂಚಾಯ್ತಿಗೆ ನಿಂತ್ಕೋಬೇಕು ಅಂತ ಅಂತೇಳ್ಬಿಟ್ಟು ಕೆಲವರು ಅಭಿಮಾನಿಗಳಿರ್ತಾವ್ರೆ ನೀವು ನೋಡಿದ್ರೆ ಎಮ್ ಎಲ್ ಎ ಟಿಕೆಟ್ಗೆ ಟವಲ್ ಹಾಕಿದವರು ಮತ್ತು ಅಂಥ ಸಮಯ ಸಂದರ್ಭ ಬಂದರೆ ಅನಿವಾರ್ಯತೆ ಬಂದರೆ ಸ್ಪರ್ಧೆ ಮಾಡ್ತೀರಿ ಹಾಂ ಸರ್ ಹಾಂ ನಾನು ಯಾವ ರಾಜಕೀಯ ಒಳಗು ಇದೇ ಮಠ ನನ್ನ ಜಡ್ಪಿ ಮಾಡ್ರಿ ಚನ್ನಬಸವ ಸಾಕ್ಷಿಯಾಗಿ ಮಾತಾಡ್ತಾನ ಬೇಕಾದ್ರೆ ಕೇಳಬಹುದು ನನ್ನ ಜಡ್ಪಿ ಮಾಡ್ರಿ ನನ್ನ ಕೆ ಪಿ ಸಿ ಮೆಂಬರ್ ಮಾಡ್ರಿ ನನ್ನ ಬ್ಲಾಕ್ ಅಧ್ಯಕ್ಷ ಮಾಡ್ರಿ ಅಂತ ನಾ ಯಾರು ಅಂತ ಹೋಗಿಲ್ಲ ಅವರಾಗಿ ನಾನು ಮಾಡಿದ್ದಾರೆ ಮಾಡೋ ಕೆಲಸ ನಾವು ಪ್ರಾಮಾಣಿಕತೆ ನಾನು ಇಷ್ಟ ಅಂತ ಹೇಳಿ ನಾನು ಅವರಾಗೆ ಬೆನ್ನಿದ್ರು ಈ ಹುಡುಕಿ ಚನ್ನಬಸವ ನಿಲ್ಲಿಸ್ತಾನೆ ಟಿ ಪಿ ಡಾಮ್ ತವರಣ್ಣರು ಟಿ ಪಿ ಡಾಮ್ ತವರಣ್ಣರು ಬದುಕಿದಿದ್ರೆ ನಿಜವಾಗಿ ಅವರು ಸಹ ಬಿಜೆಪಿ ಗೆ ಹೋಗ್ತಿದ್ರಾ ಈ ಈ ಸಂದರ್ಭದಲ್ಲಿ ಹಾ ಚೇ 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 ಅದು ಗೊತ್ತಾ ಕಿತ್ತೂರಲ್ಲಿ ಕಾಂಗ್ರೆಸ್ ಅಂತಕಂತ ಕಟ್ಟಿ ಬೆಳೆಸಿದ ಕಾಂಗ್ರೆಸ್ ಮನೆನ ಕಟ್ಟಿದ್ದು ಡಿ ಬಿ ನಂದಾರೆ ಆದ್ರೆ ಯಾಕೆ ಒಂದು ರೀತಿ ಆ ಕಟ್ಟಿದ ಮನೆತನದವರೇ ಒಳ್ತೋದ್ರಲ್ಲ ಎಲ್ಲ ಒಂದಕಡೆ ಯಾಕೆ ಅಂತ ಅದಾ ಅವರಿ ಬಿಟ್ಕೊಂಡ್ರು ಸರ್ ಹ ಅವರಿ ಬಿಟ್ಕೊಂಡ್ರು

ಕಮಿಟಿ ಮಾಜಿ ಶಾಸಕರು ಒಂದು ಮಾಡಿದ್ದಾರೆ ಒಂದು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಒಂದು ರೀತಿ ಸಾಧನೆ ಶೂನ್ಯ ಏನು ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬಿಟ್ಟು ಮೊನ್ನೆ ಪ್ರೆಸ್ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡೋರೆ ಹಾಗಾಗಿ ನೀವು ಸಹ ಕಾಂಗ್ರೆಸ್ ಪಕ್ಷದ ಕಿತ್ತೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಇದಕ್ಕೇನು ಪ್ರತಿಕ್ರಿಯೆ ಪುತ್ತೂರೊಳಗೆ ಚೆನ್ನಮ್ಮನ ಮುಂದೆ ವೇದಿಕೆ ಮುಂದ ಆಗ್ಲಿ ಅವರು ಬರಲಿ ನಾವು ಬರ್ತವ್ ನಾವು ಎಮ್ ಎಲ್ ಎನ್ ಕರ್ಕೊಂಡ್ ಬರ್ತವ್ ನಮ್ದು ಹೇಳ್ತವ್ ಅವ್ರದ್ದು ಹೇಳಿ ಸೈ ಮಾಡಿ ಪಂಡ್ ಬೇಕಲ್ಲ ಹಂಗ ಎಲ್ಲೇ ಮುಂಜಾನೆ ಬೇಡ ಪಂಡ್ ಬೇಕಲ್ಲ ಪಂಡ ಈಗ ಓಡಾಡಿ ಪ್ರಯತ್ನ ಮಾಡಿ ಪಂಡ್ ತಂದ ಸರ್ ಈಗ ಇನ್ನೊಂದು ನೀವು ಸತೀಶ್ ಜಾರಕಿಹೊಳ್ಳಿ ವಿಶೇಷವಾಗಿ ಡಿ ಪಿ ನಾಮದಾರ ಕುಟುಂಬ ಬಿ ಜೆ ಪಿಗೆ ಸೇರ್ತು ಎಲ್ಲ ಒಂದು ಕಡೆ ಕೈ ತೆಗೆದು ಕಮಲ ಮುಡ್ದಿದ್ದಾರೆ ಡಿ ಬಿ ಇನಾಮ್ದಾರ್ ಕುಟುಂಬ ಹಾಗಾಗಿ ಇದ್ರ ಬಗ್ಗೆ ನೀವು ಇನಾಮ್ದಾರ್ ಕುಟುಂಬದ ಆತ್ಮೀಯರು ಇರೋದು ಪಕ್ಷ ರಾಜಕೀಯೇತರವಾಗಿ ಇದ್ರ ಬಗ್ಗೆ ನಿಮ್ಮದೇನು ಒಳ ಮಾತು ಅವರು ತಮ್ಮ ವಿಚಾರ ಹಾಂ ಪಿ ಜೆ ಪಿ ಹಾಂ ಕಾಂಗ್ರೆಸ್ ಪಕ್ಷದಾಗ ಉಳಿಬೇಕಾಗಿತ್ತವ ಹಾಂ ಅವರು ಕಾಂಗ್ರೆಸ್ ಪಕ್ಷದಾಗ ಉಳಿಬೇಕಂತಂದ್ರೆ ಹಾಂ ಅದನ್ನ ಇತ್ತು ಹಾಂ

ಅದಕ್ಕೆ ಈಗ ಅದನ್ನ ಎಲ್ಲ ತಿಳ್ಕೊಂಡಾವ್ರ ಏನು ಮಾಡ್ಬಿಟ್ಟು ಬಿ ಜೆ ಪಿಗೆ ಹೋಗಿಬಿಟ್ಟ ಈಗ ಒಣಿಮೆ ಆಗಿಬಿಡ್ತು ಈಗ ಹಾಂ ಯಾವುದು ಕಾಂಗ್ರೆಸ್ ಹಾಂ ಅದಕ್ಕೆ ಎಲ್ಲ ಬಾಬಾ ಸಾಹಬ್ನಿದ್ದು ತೋಡೆ ಚಂದ ಈಗ ಮದೀಗ ಅದನ್ನು ಚೆಂದ ಬಸವನ ಅವ್ರಿಗೆ ಆಚೀರ್ವಾಗಿ ಮಾಡಿ ಹಾಂ ಎಲ್ಲಾರು ಸರ್ಕಾರ ಎಲ್ಲ ರಾಜಕೀಯದಲ್ಲಿ ಏನು ಬೇಕಾದ್ರು ವಾಪಸ್ ಅವ್ರು ರಾತ್ರೋರು ರಾತ್ರಿ ಅವರು ಪ್ರತಿ ಕ್ಷಣದಲ್ಲಿ ಏನಾರು ಮತ್ತೆ ವಾಪಸ್ ಬರ್ಬೋದಾ ಅವ್ರಿಗೆ ಹಾಂ ಅವ್ರು ಯಾವ ಬೇಸ್ ಮೇಲೆ ಬರ್ತಾರೆ ಈಗ ಹಾಂ ಈಗ ಯಾಕೆ ಗೊತ್ತಾ

ಈಗ ಇನ್ನೊಂದು ಸುದ್ದಿ ಇದೆ ಸರ್ ಶಂಕರಹಳ್ಳಿ ಅಂದ್ರೆ ಒಂದ್ ರೀತಿ ಅಜಾತ ಶತ್ರು ಎಲ್ಲ ಪಕ್ಷದಲ್ಲೂ ಸಿಗಬಟ್ಟೆ ಫ್ರೆಂಡ್ಸ್ ಇದಾರೆ ಜಾಸ್ತಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಈಗಿನ ಸಂದರ್ಭದಲ್ಲಿ ಏನು ಶಾಸಕರು ಸಹ ಕಾಂಗ್ರೆಸ್ ಪಕ್ಷದವರೇ ಇದ್ದಾರೆ ಮಾಡ್ತೀರಾ ಕಿತ್ತೂರು ಒಂದ್ ರೀತಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿಂತ ಬಿಜೆಪಿ ಪಕ್ಷದಲ್ಲಿ ಸ್ನೇಹಿತರೆ ಜಾಸ್ತಿ ಅಂತೆ ನಿಮಗೆ ಅದನ್ನೆಲ್ಲ ಸುಳ್ಳ ಮಾತಾಡಬಹುದು ಇರ್ಬೋದು ಆದ್ರೆ ಕಾಂಗ್ರೆಸ್ ಪಕ್ಷದಾಗ ನನಗೆಲ್ಲ ಒಡ್ತೀನಿ